ಹಾಯ್ ಹಲೋ ನಮಸ್ಕಾರ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತು ನಾನು ಹುರಣ ಹೋಳಿಗೆ ಮಾಡಿ ತೋರ್ಸತ್ತೇನೆ ನೋಡ್ರಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು: 1 ಕಪ್ ಕಡಲೆಬೇಳೆ, 1 ಕಪ್ ಬೆಲ್ಲ, 1 ಕಪ್ ಗೋಧಿ ಹಿಟ್ಟು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಬೇಳೆ ಕುದಿಯೋಕೆ ಹಾಕೊಂಡು ನೋಡ್ರಿ. ಕಡಲೆಬೇಳೆ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು 1 ಕಪ್ ಕಡಲೆಬೇಳೆಗೆ 3 ಕಪ್ ನೀರು ಹಾಕಬೇಕ್ರಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಆನ್ ಮಾಡಿ 5ರಿಂದ 6 ವಿಸಿಲ್ ಕೊಡ್ಬೇಕ್ರಿ. ನೋಡ್ರಿ, ಈ ಥರ ಹಣ್ಣಾಗಿ ಕುದಿಬೇಕು ಕಡಲೆಬೇಳೆ. ಕುದ್ಮೇಲೆ ಒಂದು ಜರಡಿ ಇಟ್ಕೊಂಡು ಕೆಳಗಡೆ ಒಂದು ಪಾತ್ರೆ ಇಟ್ಟು ನೀರು ಬಸಿಬೇಕ್ರಿ ಅದ್ರದ್ದು. ಚೆನ್ನಾಗಿ ನೀರೆಲ್ಲ ಹೋದ್ಮೇಲೆ ಇವಾಗ ಮತ್ತೆ ಕುದ್ದಿರೋ ಬೇಳೆನ ಕುಕ್ಕರ್ಗೆ ಹಾಕಿಬಿಟ್ಟು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡತ್ತೀನಿ ನೋಡ್ರಿ. ಮಿಕ್ಸ್ ಮಾಡಿ ಇವಾಗ ಮತ್ತೆ ಬೆಲ್ಲವನ್ನು, ಬೇಳೆ ಮತ್ತು ಬೆಲ್ಲನ ಕುದಿಯೋಕೆ ಇಡ್ಬೇಕ್ರಿ. ಮತ್ತೆ ನೋಡ್ರಿ, ಈ ಥರ ಗಟ್ಟಿ ಆಗೋವರೆಗೂ ಕುದಿಸ್ಬೇಕ್ರಿ ಅದನ್ನು. ನಂತರ ಇವಾಗ ಜರಡಿಗೆ ನಾನು ಈ ಥರ ಮಸಿಯಾತೀನಿ ನೋಡ್ರಿ. ನೋಡ್ರಿ, ನಮ್ಮ ಹೂರಣ ರೆಡಿ ಆಯ್ತು ರೀ. ಇವಾಗ ಹಿಟ್ಟು ಕಲ್ಸೋಣ ನೋಡ್ರಿ. ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1ರಿಂದ 2 ಸ್ಪೂನ್ ಎಣ್ಣೆ, ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಬೇಕ್ರಿ. ನೋಡ್ರಿ, ನಮ್ಮ ಹಿಟ್ಟು ಈ ಥರ ರೆಡಿ ಆಯಿತು. ಚಪಾತಿ ಹಿಟ್ಟಿಗಿಂತನೂ ತೆಳು ಇರ್ಬೇಕ್ರಿ ಇದು ಹಿಟ್ಟು. ಈ ಥರ ಚೆನ್ನಾಗಿ ನಾದ್ಬೇಕ್ರಿ.
ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕ್ರಿ ಅದನ್ನು. ಇವಾಗ ಹೋಳಿಗೆ ಮನೆ ತೊಗೊಂಡು ಅದಕ್ಕೆ ಒಂದು ಬಟ್ಟೆಯಿಂದ ಕಟ್ಟಬೇಕ್ರಿ, ಕಾಟನ್ ಬಟ್ಟೆಯಿಂದ. ಈ ಥರ ಹೂರ್ಣವನ್ನು ರೆಡಿ ಮಾಡಿಟ್ಕೋಬೇಕ್ರಿ. ಇವಾಗ ಸ್ವಲ್ಪ ಕನಕ ತೊಗೊಂಡು ಕೈಗೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಅದರಲ್ಲಿ ಈ ಥರ ಹೂರ್ಣವನ್ನು ಸ್ಟಫಿಂಗ್ ಮಾಡಬೇಕ್ರಿ. ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದ್ಬಿಟ್ಟು ಹಿಟ್ಟು ಹಚ್ಬಿಟ್ಟು ಲಟ್ಸತ್ತೇನೆ ನೋಡ್ರಿ. ಇವಾಗ ನಿಧಾನಕ್ಕೆ ಲಟ್ಟಿಸ್ಬೇಕ್ರಿ. ನೋಡಿರಿ, ನಮ್ಮ ಹೋಳಿಗೆ ರೆಡಿ ಆಯ್ತು ರೀ. ಇವಾಗ ಈ ಥರ ತೆವೆ ಕಾಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಬಿಸಿ ಆದಮೇಲೆ ಆ ಹೋಳಿಗೆನ ಅದರಲ್ಲಿ ಹಾಕಿದ್ದೀನಿ ನೋಡಿರಿ. ಸೈಡ್ಗೆಲ್ಲ ಈ ಥರ ಎಣ್ಣೆ ಹಚ್ಬೇಕ್ರಿ. ಮತ್ತು ತಿರುವು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಬೇಕು. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿರಿ ನಮ್ಮ ಹೋಳಿಗೆ. ನಮ್ಮ ಹೋಳಿಗೆ ರೆಡಿ ಆಯಿತು. ಇವಾಗ ಅದರದ್ದೇ ಕಟ್ ಸಾಂಬಾರು ಮಾಡೋಣ ನೋಡಿರಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಹಸಿ ಕೊಬ್ಬರಿ, ಶುಂಠಿ, ಜೀರಿಗೆ, ಸ್ವಲ್ಪ ಅಜ್ವಾಯಿನ, ಇದಕ್ಕೆ ಬೇಕಾದರೆ ಬೆಳ್ಳುಳ್ಳಿ ಕೂಡ ಮಿಕ್ಸ್ ಮಾಡ್ಕೋಬೋದು, ಕರಿಬೇವು ಸೊಪ್ಪು, ಕೊತ್ತಂಬರಿ, ಇದನ್ನು ರುಬ್ಕೊಂಡು ಬರ್ಬೇಕ್ರಿ. ನಾವು ಆವಾಗಲೇ ಬಸದಿಟ್ಕೊಂಡಿದ್ದಲ್ಲ ಅದು ಕಟ್ಟೋದು. ಇವಾಗ ಒಂದು ಪ್ಯಾನ್ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು, ಎಣ್ಣೆ ಕಾದ ನಂತರ ಸಾಸಿವೆ, ರುಬ್ಕೊಂಡು ಬಂದಿರೋ ಮಸಾಲ ಚೆನ್ನಾಗಿ ಹಾಕಿಬಿಟ್ಟು ಫ್ರೈ ಮಾಡಬೇಕ್ರಿ. ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ, ಖಾರದ ಪುಡಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಇವಾಗ ಆವಾಗಲೇ ಎತ್ತಿಟ್ಟಿದ್ವಲ್ಲ ಅದು ಕಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ರಸ, ಕೊತ್ತಂಬರಿ ಸೊಪ್ಪು. ನಮ್ಮ ಕಟ್ಟು ಸಾಂಬಾರು ರೆಡಿ ಆಯಿತು. ಇವಾಗ ಮಾವಿನ ಹಣ್ಣು ಶಿಕರಣಿ ಮಾಡೋಣ ನೋಡಿರಿ. ಮಾವಿನ ಹಣ್ಣು ಚೆನ್ನಾಗಿ ತೊಳೆದ್ಬಿಟ್ಟು ಅದರ ರಸ ತಕ್ಕೊಂಡು ಇಟ್ಕೊಂಡೇನೆ ನೋಡಿರಿ. 2 ಮಾವಿನ ಹಣ್ಣು ತೊಗೊಂಡೆ ನಾನು. ಅರ್ಧ ಕಪ್ ಬೆಲ್ಲ, ಅರ್ಧ ಕಪ್ ಸಕ್ಕರೆ, ಏಲಕ್ಕಿ ಪುಡಿ, ಕಾಳು ಮೆಣಸಿನ ಪುಡಿ ಸ್ವಲ್ಪ ಸ್ವಲ್ಪ, ಸ್ವಲ್ಪ ಉಪ್ಪು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ನೋಡಿರಿ, ನಮ್ಮ ಹೂರ್ಣದ ಹೋಳಿಗೆ, ಕಟ್ ಸಾಂಬಾರು, ಮಾವಿನ ಹಣ್ಣು ಶಿಕರಣಿ ರೆಡಿ ಆಯಿತು. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching.